Hi friends, welcome to my channel. Friends ನೋಡಿ, ಇದು ಒಂದು ಗೃಹಪ್ರವೇಶಕ್ಕೆ ಅಂತ ಕೊಟ್ಟಿದ್ದರು ಬ್ಲೌಸ್ನ, ಅದನ್ನು ಸ್ಟಿಚ್ ಮಾಡಿದ್ದೆ, ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ನಾನು ಯಾವ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಅವರು ನನಗೆ ಮೊದಲನೇ ಸಲ ಕೊಟ್ಟಿರೋದು, ಅದು ಅರ್ಜೆಂಟಿಗೆ ಅಂತ ಕೊಟ್ಟಿದ್ದರು. ಅರ್ಜೆಂಟಲ್ಲಿ ಗೃಹಪ್ರವೇಶ ಫಿಕ್ಸ್ ಆಗಿಬಿಟ್ಟಿದೆ ಅಂತ ನನಗೆ ಎರಡೇ ದಿನದಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೊಟ್ಟಿದ್ದರು. ಒಂದು ಅಮ್ಮಂದು, ಒಂದು ಮಗಳದು, ಎರಡು ಕೊಟ್ಟಿದ್ದರು. ಎರಡು ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಈ ಡಿಸೈನ್ಸ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಪ್ಲೀಸ್. ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇದು ಮಗಳದ್ದು, ಫಸ್ಟ್ ತೋರಿಸಿದ್ದು ಅಮ್ಮಂದು. ನೋಡಿ, ಎರಡು ಬ್ಲೌಸ್ನ ನಾನು ವರ್ಕ್ ಮಾಡಿ ಒಂದೇ ದಿನದಲ್ಲಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಅರ್ಜೆಂಟ್ ಇತ್ತು ಅಂತ ಕೊಟ್ಟಿದ್ದರು. design ಚೆನ್ನಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮಗೆ ಅಲ್ಲೇ ಎಲ್ಲ ಹತ್ರದಲ್ಲಿರುವಂಥದ್ದು ಬೇಕಾದ್ರೆ ನೀವು ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೋಬೋದು. ನೋಡಿ, ಇದು ಸ್ಲೀವ್ಸ್ design ತುಂಬ ಚೆನ್ನಾಗಿ ಬಂದಿದೆ. ಈ ಎರಡು ಬ್ಲೌಸಿಂದ ನಾನು ಅಮೌಂಟ್ನ ತೊಗೊಂಡಿದ್ದು ಒಂದೂವರೆ ಸಾವಿರ ಅಮೌಂಟ್ನ ತೊಗೊಂಡೆ. ಸ್ಟಿಚ್ ಮಾಡಿ ಫಾಲ್ ಹಾಕಿ ಈ ರೀತಿ ಲೈನಿಂಗ್ ಎಲ್ಲ ಹಾಕಿ ನಾನೇ ಸ್ಟಿಚ್ ಮಾಡಿ ವರ್ಕ್ ಮಾಡಿ ವರ್ಕ್ ಮಾಡಿ ಕೊಟ್ಟಿದ್ದೀನಿ. ಒಂದೂವರೆ ಸಾವಿರ ಅಮೌಂಟ್ನ ಎರಡು ಬ್ಲೌಸಿಂದ ತಗೊಂಡೆ ನಾನು. ಈ ಡಿಸೈನ್ಸ್ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ನೋಡಿ, ಈ ರೀತಿ ಸೀರೆ ಒಳಗಡೆನೆ ಹಾಕಿ ನಾನು ಅವ್ರು ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ಒಂದು ಕವರ್ಗೆ ಹಾಕಿಟ್ಟಿದ್ದೀನಿ ಎರಡು ಬ್ಲೌಸ್ನ. ಒಂದು ಅಮ್ಮಂದು, ಒಂದು ಮಗಳದು, ಇಬ್ಬರದು ಎರಡನ್ನೂ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಅವ್ರು ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ವಿಡಿಯೋ ಮಾಡಿಕೊಂಡೆ. ಇದು ಒಂದು ನೋಡಿ, ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಅವರೇ design ಈ ರೀತಿ ಇರಲಿ ಅಂತ ಕಳಿಸ್ಕೊಟ್ಟಿದ್ರು, ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ರೀತಿ ಸ್ಲೀವ್ಸಿಗೆ ಕಟ್ ವರ್ಕ್ ಮಾಡಿದ್ದೀನಿ. ಮಧ್ಯ ಓಪನ್ ಮಾಡಿ ಬಬಲ್ಸ್ನ ಕೊಟ್ಟಿದ್ದೀನಿ ಸ್ಲೀವ್ಸಿಗೆ. ನೋಡಿ, ಈ ರೀತಿ ಗ್ಯಾಪ್ ಗ್ಯಾಪ್ ಇದೆ. ಅವರೇ ಈ design ನ ಕಳಿಸ್ಕೊಟ್ಟಿದ್ರು, ಈ ರೀತಿ ಸ್ಟಿಚ್ ಮಾಡಿ ಅಂತ. ನಾನು ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ಸಿಗೆ ಕಟ್ ವರ್ಕ್ ಮಾಡಿದ್ದೀನಿ ಕೆಳಗಡೆ. ಈ blouse design ನಿಮ್ಗೆ ಇಷ್ಟ ಆಗಿದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿರುವಂಥ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇದು ನೋಡಿ ಇದು ನೋಡಿ ಇದು ನನಗೆ ರೆಗ್ಯುಲರ್ ಕಸ್ಟಮರ್. ಇವರು ರೆಗ್ಯುಲರಾಗಿ ತಂದುಕೊಡ್ತಾರೆ. ಬೆಂಗಳೂರಲ್ಲಿ ಇರೋದವರು, ಇಲ್ಲೇ ನಮ್ಮೂರ ಪಕ್ಕನೇ, ಆದರೆ ಇರೋದು ಮಾತ್ರ ಬೆಂಗಳೂರಲ್ಲಿ. ಬೆಂಗಳೂರಿಂದ ಬಂದಾಗ ತಂದುಕೊಡ್ತಾರೆ ಅವ್ರು. ಮತ್ತೆ ಬೇಕು ಅಂತ ಹೇಳಿದಾಗ ಅವ್ರು ವಾಪಸ್ ಬರ್ತೀವಿ ಹೋಗ್ತೀವಿ ಅಂತ ಹೇಳಿದಾಗ ನನಗೆ ಫೋನ್ ಮಾಡಿ ಹೇಳ್ತಾರೆ, ನಾವು ಬರ್ತಿದ್ದೀವಿ ಯಾವಾಗ ಸ್ಟಿಚ್ ಮಾಡಿಕೊಡಿ ಅಂತ. ನಾನು ಆವಾಗ ಅವ್ರು ಬರ್ತೀವಿ ಅಂತ ಹೇಳಿದಾಗ ಸ್ಟಿಚ್ ಮಾಡಿರ್ತೀನಿ. ಒಂದು ಸಲ ಒಂದು ಹತ್ತು ಐದು ಬ್ಲೌಸ್ನ ತಂದುಕೊಡ್ತಾರೆ. ಅವ್ರಿಗೆ ಬೇಕು ಬೇಕು ಅಂತ ಹೇಳಿದಾಗ, ಹೋಗಿ ಬರ್ತೀವಿ ಹೋಗ್ತೀವಿ ಅಂತ ಹೇಳಿದಾಗ ನಾನು ಅವ್ರಿಗೆ ಯಾವ ರೀತಿ ಒಂದು ಎರಡು ಬೇಕು ಅಂತ ಹೇಳಿದ್ರೆ ಸ್ಟಿಚ್ ಮಾಡಿಕೊಡ್ತೀನಿ. ಇಲ್ಲ ಎಲ್ಲ ಬ್ಲೌಸ್ ಬೇಕು ಅಂದರೆ ಸ್ಟಿಚ್ ಮಾಡಿಕೊಡ್ತೀನಿ. ಇದು ನೋಡಿ, ಇದು ಅಷ್ಟೇ ಅವ್ರದ್ದೇನೆ ಎರಡು ಬ್ಲೌಸ್ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಅವರು ಒಂದು ಮೂರು ನಾ ಒಂದು ಮೂರು ನಾಲ್ಕು ಬ್ಲೌಸು ಮತ್ತು ಒಂದೆರಡು ಮೂರು ಟಾಪ್ನ ತಂದುಕೊಟ್ಟಿದ್ರು ಸ್ಟಿಚ್ ಮಾಡೋಕ್ಕೆ ಅಂತ. ನಾನು ಅವ್ರದ್ದೆಲ್ಲ ಸ್ಟಿಚ್ ಮಾಡಿ ಫೋನ್ ಮಾಡಿದೆ. ಎಲ್ಲ ಸ್ಟಿಚ್ ಮಾಡಲಿಲ್ಲ, ಬರೀ ಎರಡು ಮಾತ್ರ ಸ್ಟಿಚ್ ಮಾಡಿದೆ. ಎರಡು ಬ್ಲೌಸ್ನ ಸ್ಟಿಚ್ ಮಾಡಿಕೊಡೋಕೆ ಹೇಳಿದ್ರು, ಎರಡು ಮಾತ್ರ ಸ್ಟಿಚ್ ಮಾಡಿಬಿಟ್ಟು ಫೋನ್ ಮಾಡಿದೆ. ಅವ್ರು ಬಂದು ತೊಗೊಂಡೋದ್ರು. ಆದರೆ ಈ ಸಲ ತುಂಬಾ ಬೇಜಾರು ಮಾಡಿದ್ರು. ಏನಕ್ಕೆ ಅಂದರೆ ಇವೆರಡು ಬ್ಲೌಸಿಂದ ನಾನು ಅವರಿಗೆ ಅಮೌಂಟ್ ಹೇಳಿದ್ದು ಆರುನೂರೈವತ್ತು ರೂಪಾಯಿ ಅಮೌಂಟನ್ನ ಹೇಳಿದೆ. ಆದರೆ ಅವರು ಒಂದು ಐವತ್ತು ರೂಪಾಯಿ ಅಮೌಂಟನ್ನ ಇಟ್ಕೊಂಡು ಕೊಡ್ತೀನಿ ಅಂತ ಹೇಳಿದರೆ ನನಗೆ ಬೇಜಾರಾಗ್ತಿರಲಿಲ್ಲ. ರೆಗ್ಯುಲರ್ ಕಸ್ಟಮರ್ ಅಲ್ವಾ, ಬಿಡು, ಒಂದು ಒಂದು ಸಲ ಹೋದರೆ ಇನ್ನೊಂದು ಸಲ ಕೊಡ್ತಾರೆ ಅಂತ ತಿಳ್ಕೊತಿದ್ದೆ. ಆದರೆ ಅವರು ಏನು ಸ್ಟಿಚ್ ಮಾಡಿದ್ದೀರಾ, ಏನು design ಇಲ್ಲ, ಏನಿಲ್ಲ, ಬರೀ ಸುಮ್ಮನೆ ನೆಕ್ನ ಮಾತ್ರ ಚೇಂಜ್ ಮಾಡಿದ್ದೀರಾ, ಅದಕ್ಕೆ ಯಾಕೆ ಇಷ್ಟೊಂದು ಅಮೌಂಟು ಅಂತ ಕೇಳಿದ್ರು. ಅದು ನನಗೆ ಬೇಜಾರಾಯಿತು. ನೀವೇ ನೋಡಿ, ನಾನು ನೆಕ್ನ ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ಶೇಪ್ನ ಕೊಟ್ಟಿದ್ದೀನಿ. ಬ್ಯಾಕು ವಿ ಶೇಪ್ನ ಇಟ್ಟಿದ್ದೀನಿ, ಫ್ರಂಟು ಸ್ಟಾರ್ ನೆಕ್ನ ಇಟ್ಟಿದ್ದೀನಿ, ಮತ್ತು ಬಫ್ ಸ್ಲೀವ್ಸ್ನ ಇಟ್ಟಿದ್ದೀನಿ, ಮತ್ತು ಈ ರೀತಿ ದಾರ ಗೊಂಡೆನ ಮಾಡಿದ್ದೀನಿ ನೋಡಿ. ಇದೆಲ್ಲ ಕೆಲಸ ಹಿಡಿಯುತ್ತೆ ಅಲ್ವಾ, ಸುಮ್ಮನೆ ಹಾಗೆ ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಎಷ್ಟೊಂದು ಅಮೌಂಟ್ನ ತಗೋತೀರಾ ಅಂತ ಕೇಳಿದ್ರು. ಅದು ಬೇಜಾರಾಯಿತು ನನಗೆ, ರೆಗ್ಯುಲರ್ ಕಸ್ಟಮರಾಗಿ ಈ ರೀತಿ ಹೇಳಿದ್ರಲ್ಲ ಅಂತ. ನೋಡಿ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ನಾನು ಎರಡು ಬ್ಲೌಸಿಂದ ಇದಕ್ಕೆ ಬ್ಲ್ಯಾಕ್ ಬ್ಲೌಸ್ಗೆ ನಾನು ಮುನ್ನೂರೈವತ್ತು ರೂಪಾಯಿ ಅಮೌಂಟು, ಮತ್ತು ಇದಕ್ಕೆ ಮುನ್ನೂರು ರೂಪಾಯಿ ಅಮೌಂಟನ್ನ ಹೇಳಿದೆ. ಇದಕ್ಕೆ ಮಾಮೂಲಿ ನೆಕ್ನ ಚೇಂಜ್ ಮಾಡಿದ್ದೀನಿ, ಮತ್ತು ದಾರಾನ ಈ ರೀತಿ ಮಾಡಿದ್ದೀನಿ. ಇದಕ್ಕೆ ಮುನ್ನೂರು ರೂಪಾಯಿ ಹೇಳಿದೆ, ಅದಕ್ಕೆ ಮುನ್ನೂರೈವತ್ತು, ಆರುನೂರೈವತ್ತು ರೂಪಾಯಿ ಅಮೌಂಟನ್ನ ಹೇಳಿದೆ. ಜಾಸ್ತಿ ಅಂತ ನಿಮ್ಗೆ ಅನಿಸಿದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದನ್ನು ನಾನು ಬಾರ್ಡ್ರಲ್ಲಿ design ಮಾಡಿದ್ದೀನಿ. ಸೀರೆ ಕೊಟ್ಟಿರಲಿಲ್ಲ ಅವರು, ಏನಾರು ನೀವೇ ಪ್ಯಾಚ್ ವರ್ಕ್ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ರೀತಿ ಲೇಸ್ನ ಕೊಟ್ಟು ಬಾರ್ಡ್ರಲ್ಲೇ design ಮಾಡಿದ್ದೀನಿ. ಇದೊಂದು ನೋಡಿ, ಇದು ಹೊಸ ಕಸ್ಟಮರ್ ನನಗೆ, ಇವರು ಕೂಡ ಇದನ್ನು ಈ ರೀತಿ ಅವರೇ ಕಳಿಸ್ಕೊಟ್ಟಿದ್ರು. ಬ್ಯಾಕು ಬೋಟ್ ನೆಕ್ ಇರಲಿ ಮತ್ತು ಸ್ಲೀವ್ಸಿಗೆ ಸೀರೆ ಬಟ್ಟೆಯಲ್ಲಿ ಸ್ವಲ್ಪ ನರಿಗೆ ಥರ ಕೊಡಿ ಅಂತ. ನಾನು ಅವ್ರು ಯಾವ ರೀತಿ ಪ್ಯಾಟರ್ನ ಕಳಿಸ್ಕೊಟ್ಟಿದ್ರು ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ ಈ ರೀತಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಇದ್ದರೆ, ನಾನು ಮಾಡೋ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಹೀಗೆ ಕಟ್ಟಿಂಗು, ಸ್ಟಿಚಿಂಗ್ಸ್ ಮತ್ತು ನಾನು stitching ಮಾಡುವಂಥ ಬ್ಲೌಸು, tailoring ಬಗ್ಗೆ ಎಲ್ಲ ನಾನು ವೀಡಿಯೋನ ಮಾಡಿ ಹಾಕ್ತೀನಿ ಅಂತ ಹೇಳ್ತೀನಿ. ಮತ್ತು ಇದೇ ಥರ ಸ್ಲೀವ್ಸ್ design ಇನ್ನೊಂದು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಇವಾಗ ಜಾಸ್ತಿ ಎಲ್ಲ ಈ ಥರ ಸ್ಲೀವ್ಸ್ನೇ ಸ್ಟಿಚ್ ಮಾಡಿಸ್ಕೊತಿದ್ದಾರೆ. ಮೇಲ್ಗಡೆ ಮೂರು ನರಿಗೆ ಬರುತ್ತಲ್ಲ ಆ ಥರದ್ದು ಸ್ಲೀವ್ಸು ಮತ್ತು ಈ ಥರ ಸ್ಲೀವ್ಸ್ನೇ ಜಾಸ್ತಿ. ಇದು ನೋಡಿ, ಇದು ನನ್ನ ಕ್ಲಾಸ್ಮೇಟ್ದು. ಇದನ್ನು ಅವಳು ಇದೇ ರೀತಿ ಸ್ಟಿಚ್ ಮಾಡಿ ಅಂತ ಫೋಟೋಸ್ ಕಳಿಸ್ಕೊಟ್ಟಿದ್ಲು. ನಾನು ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೂ ಅಷ್ಟೇ ಸೀರೆ ಬಟ್ಟೆನ ತಗೊಂಡು ಈ ರೀತಿ ಕೊಟ್ಟಿದ್ದೀನಿ. ಸೊ ಬಟನ್ ನಾನೇ ಮಟನ್ ಬಟನ್ನ ಮಾಡಿ ಹಾಕಿದ್ದೀನಿ ಗೋಲ್ಡ್ ಕಲರ್ದು. ಸೀರೆ ಬಟ್ಟೆಲಿ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಗೋಲ್ಡ್ ಕಲರೇ ಹಾಕಿದೆ. ಮತ್ತು ಅವಳು ಒಂದೇ ದಿನದಲ್ಲಿ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ಲು, ಅದಕ್ಕೋಸ್ಕರ ನನಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಬಟನ್ ಎಲ್ಲ ಮಾಡೋದಕ್ಕಾಗಲಿಲ್ಲ. ನಾರ್ಮಲ್ ಬ್ಲೌಸ್ ಆದರೆ ಬೇಗ ಸ್ಟಿಚ್ ಮಾಡಿಕೊಡ್ಬೋದು, ಆದರೆ ಈ ರೀತಿ design ಬ್ಲೌಸ್ ಆದರೆ ಸ್ವಲ್ಪ ಟೈಮ್ ಇರಬೇಕು.
ಎಷ್ಟೋ ಜನ ಬೇಗ ಬೇಕು, ಆದರೆ design ಬೇಕು ಅಂತ ಕೇಳ್ತಾರೆ. ಆವಾಗ ನಮಗೆ ಸ್ಟಿಚ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. design ಬ್ಲೌಸ್ ಎಲ್ಲ ಆದರೆ ಸ್ವಲ್ಪ ಟೈಮ್ ಕೊಟ್ಟು ಸ್ಟಿಚ್ ಮಾಡೋದಕ್ಕೆ ಕೊಡಬೇಕು. ನಾರ್ಮಲ್ ಬ್ಲೌಸ್ ಆದರೆ ಒಂದು ಒಂದು ಗಂಟೆ ಟೈಮಲ್ಲೆಲ್ಲ ಸ್ಟಿಚ್ ಮಾಡ್ಬೋದು ನಾವು. ಈ ಥರ design ಬ್ಲೌಸ್ ಆದರೆ ಪದೇ ಪದೇ ಎದ್ದೇಳೋಕ್ಕಾಗಲ್ಲ. ಈಗ ಮಧ್ಯ ಮಧ್ಯೆ ಬಟ್ಟೆಯವ್ರು ಬರ್ತಿರ್ತಾರೆ, ಸ್ಟಿಚ್ ಮಾಡೋದು ಕಷ್ಟ ಅಂತ ಅನಿಸುತ್ತೆ. ನಾರ್ಮಲ್ ಬ್ಲೌಸ್ ಆದರೆ ಬೇಕಾದರೆ ನಾವು ಯಾರು ಬರಲಿ ಬರದೇ ಇರಲಿ, ನಾರ್ಮಲ್ ಬ್ಲೌಸ್ ಆದರೆ ಸ್ಟಿಚ್ ಮಾಡ್ತೀವಿ. ರೆಗ್ಯುಲರಾಗಿ ಸ್ಟಿಚ್ ಮಾಡೋ ಅಭ್ಯಾಸ ಆಗಿರುತ್ತಲ್ಲ, ಏನೂ ಅನಿಸಲ್ಲ, ಸ್ಟಿಚ್ ಮಾಡ್ಬೋದು. ಆದರೆ design ಬ್ಲೌಸ್ನ ಸ್ಟಿಚ್ ಮಾಡಬೇಕಾದ್ರೆ ಕಸ್ಟಮರ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವಾಗ ಅರ್ಜೆಂಟಲ್ಲೆಲ್ಲ ಸ್ಟಿಚ್ ಮಾಡೋದಕ್ಕಾಗಲ್ಲ. ಒಂದು ದಿನದಲ್ಲಿ ಕೊಟ್ಟು ಬೆಳಿಗ್ಗೆ ಕೊಟ್ಟು ಸಂಜೆ ಕೊಡು ಅಂತ ಹೇಳ್ತಾರೆ. ಆದರೆ ಕೆಲವೊಬ್ಬರು ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ, ಕೆಲವೊಬ್ಬರು ಅಡ್ಜಸ್ಟ್ ಮಾಡ್ಕೋತಾರೆ, ಪರವಾಗಿಲ್ಲ ಒಂದು ಸ್ವಲ್ಪ ನಿಧಾನಕ್ಕೇ ಚೆನ್ನಾಗಿ ಸ್ಟಿಚ್ ಮಾಡಿಕೊಡಿ, ಬೆಳಿಗ್ಗೆನೇ ಕೊಡಿ ಪರವಾಗಿಲ್ಲ, ಇವಾಗ ಸಂಜೆ ಆಗದೇ ಇದ್ದರೆ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಇಸ್ಕೊಂಡು ಇಸ್ಕೊಂಡು ಹೋಗೋರು ಇದ್ದಾರೆ. ಅಡ್ಜಸ್ಟ್ ಮಾಡ್ಕೊಳ್ದೆ ಜಗಳ ಮಾಡೋ ಅಂಥ ಕಸ್ಟಮರು ಇದ್ದಾರೆ. ಎಲ್ಲ ರೀತಿ ಕಸ್ಟಮರು ಇರ್ತಾರೆ. ಒಬ್ಬೊಬ್ಬರು ನಗ್ನಗ್ತಾ ಅಡ್ಜಸ್ಟ್ ಮಾಡ್ಕೋತಾರೆ, ಒಬ್ಬೊಬ್ಬರು ಕೋಪದಿಂದನೇ ಬಟ್ಟೆನ ಇಸ್ಕೊಂಡು ಹೋಗ್ತಾರೆ. ಏನು ಮಾಡೋದು ಏನೂ ಮಾಡೋದಕ್ಕಾಗೋದಿಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಲೇಬೇಕು ನಾವು. ನಾವು ಈ ಕೆಲಸನ ಮಾಡಬೇಕು ಅಂದರೆ ಮೊದಲು ನಮಗೆ ತಾಳ್ಮೆ ಅನ್ನೋದು ಇರಲೇಬೇಕು. ಯಾಕೆ ಅಂದರೆ ಬೇಜಾರಾದಾಗ ಬೇಜಾರು ಮಾಡ್ಕೋಬೇಕು, ಅದನ್ನು ಅಲ್ಲೇ ಬಿಟ್ಬಿಡಬೇಕು. ಕೋಪ ಮಾಡ್ಕೊಂಡಾಗ ಕೋಪ ಮಾಡ್ಕೋಬೇಕು, ಅದನ್ನು ಅಲ್ಲೇ ಬಿಟ್ಬಿಡಬೇಕು. ಮತ್ತು ಅವ್ರು ಬಂದಾಗ ತಿರ್ಗಿ ಅವ್ರ ಜೊತೆ ಎಂದಿನಂತೆಯೇ ಇರಬೇಕು. ನಾವು ಅದನ್ನು ಫಸ್ಟು ಅಭ್ಯಾಸ ಮಾಡ್ಕೋಬೇಕು. ಇಲ್ಲಾಂದರೆ ಕೋಪ ಮಾಡ್ಕೊಂಡು ನಾವು ಅವ್ರ ಜೊತೆ ಜಗಳ ಮಾಡಬೇಕಾಗತ್ತೆ. ಇವಾಗ ಅವರು ಬೆಂಗಳೂರವ್ರು ಹೇಳಿ ಮಾಡಿದ್ರಲ್ಲ, ಆ ರೀತಿ ಆದಾಗ ಬೇಜಾರಂತ ಅನಿಸುತ್ತೆ. ರೆಗ್ಯುಲರ್ ಕಸ್ಟಮರಾಗಿ ಅವ್ರು ಈ ರೀತಿ ಹೇಳಿದ್ರಲ್ಲ ಅಂತ ನನಗೆ ಅವ್ರು ಅಮೌಂಟ್ ಕಡಿಮೆ ಕೊಟ್ಟಿದ್ದು ಬೇಜಾರಾಗಲಿಲ್ಲ. ಅವರು ಆರುನೂರು ರೂಪಾಯಿ ಅಮೌಂಟ್ನೇ ಕೊಟ್ಟರು. ಆದರೆ ಏನು ಕೆಲಸ ಮಾಡಿಲ್ಲ, ಸುಮ್ಮನೆ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡಿ ಇಷ್ಟೊಂದು ಅಮೌಂಟ್ ತೊಗೊಂಡಿದ್ದೀರ ಅಂದಿದ್ದು ಬೇಜಾರಾಯಿತು. ಅದು ನೀವೇ ನೋಡಿದ್ರಿ ಅಲ್ವಾ, ಅದೆಲ್ಲ ಎಷ್ಟು ಕೆಲಸ ಹಿಡಿಯುತ್ತೆ. ಅಷ್ಟು ಕೆಲಸ ಮಾಡಿ ನಾವು ನಮಗೆ ಏನೂ ಕೆಲಸ ಮಾಡಿಲ್ಲ ಅಂತಂದಾಗ, ನಮ್ಮ ಕೆಲಸದ ಬಗ್ಗೆ ಮಾತಾಡಿದಾಗ ನಮಗೆ ಬೇಜಾರಾಗುತ್ತೆ. ಯಾರೇ ಆದರೂ ಅಷ್ಟೇ, ಅಮೌಂಟು ಇವತ್ತಿರುತ್ತೆ ನಾಳೆ ಖರ್ಚಾಗುತ್ತೆ. ಆದರೆ ಕೆಲಸ ತುಂಬ ಚೆನ್ನಾಗಿ ಮಾಡಿ ಕೆಲಸನ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡೇ ಮಾಡ್ತೀವಿ. ಅವ್ರು ಕೊಡೋ ಅಮೌಂಟನ್ನ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಒಂದೊಂದು ಸಲ ಅವ್ರು ಕೊಡುವಂಥ ಅಮೌಂಟ್ಗೋಸ್ಕರನೇ ಬಟ್ಟೆ ಹೊಲಿತೀವಿ, ನಿಜ ಇಲ್ಲ ಅಂತ ಹೇಳಲ್ಲ. ಆದರೆ ಅವ್ರು ಕೊಡುವಂಥ ಅಮೌಂಟನ್ನ ಒಂದೇ ದಿನದಲ್ಲಿ ಖರ್ಚು ಮಾಡ್ಕೋತೀವಿ. ಆದರೆ ಅವರು ತುಂಬ ಚೆನ್ನಾಗಿ ಹೊಲ್ದಿದ್ದೀರ, ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ ನಮಗೆಷ್ಟು ಖುಷಿಯಾಗುತ್ತೆ ಅಲ್ವಾ. ಆ ದಿನ ಎಲ್ಲ ತುಂಬಾ ಖುಷಿಯಿಂದ ಕೆಲಸನ ಮಾಡ್ಬೋದು ನಾವು, ಅಷ್ಟು ಖುಷಿಯಾಗುತ್ತೆ. ಅದಕ್ಕೋಸ್ಕರ ಯಾರೇ ಆದರೂ ಅಷ್ಟೇ ನಗ್ನಗ್ತಾ ಮಾತಾಡಿಕೊಂಡು ಬಟ್ಟೆನ ಇಸ್ಕೊಂಡು ಒಂದು ಐವತ್ತು ರೂಪಾಯಿ ಅಮೌಂಟನ್ನ ಕಡಿಮೆನೇ ಕೊಟ್ಟರು ಬೇಜಾರೇನಾಗಲ್ಲ. ಆದರೆ ಅವ್ರು ಮಾತಾಡೋ ರೀತಿಗಳು ಒಂದೊಂದು ಸಲ ತುಂಬಾ ಬೇಜಾರಾಗುತ್ತೆ. ಕೆಲವ್ರು ಕಸ್ಟಮರ್ ಹಾಗೇನೆ ಅಮೌಂಟನ್ನ ಕಡಿಮೆ ಮಾಡೋದಕ್ಕೋಸ್ಕರನೇ ಚೆನ್ನಾಗಿ ಸ್ಟಿಚ್ ಮಾಡಿಲ್ಲ ಅಂತ ಹೇಳ್ತಾರೆ. ಅಂಥ ಕಸ್ಟಮರು ಇದ್ದಾರೆ. ಎಲ್ಲ ಕಸ್ಟಮರ್ನೂ ಒಂದೇ ಥರ ಹೇಳೋಕ್ಕಾಗಲ್ಲ. ಕೆಲವರು ಪಲ್ ಪರವಾಗಿಲ್ಲ, ಒಂದು ಸಣ್ಣ ಪುಟ್ಟ ತಪ್ಪಾದ್ರೂ ಪರವಾಗಿಲ್ಲ ಬಿಡಪ್ಪ ಅಂತ ಅಡ್ಜಸ್ಟ್ ಮಾಡ್ಕೊಳ್ಳೋರು ಇದ್ದಾರೆ. ಸಣ್ಣ ತಪ್ಪನ್ನೇ ದೊಡ್ಡದು ಮಾಡಿ ಜಗಳ ಮಾಡುವಂಥ ಕಸ್ಟಮರು ಇದ್ದಾರೆ. ಎಲ್ಲದಕ್ಕೂ ಅಡ್ಜಸ್ಟ್ ಆಗಲೇಬೇಕು ನಾವು ಈ ಕೆಲಸನ ಮಾಡಿದ್ಮೇಲೆ. ಯಾರೆಲ್ಲ tailoring ಮಾಡ್ತಿದ್ದೀರಾ, ನಿಮಗೂ ಇದೇ ರೀತಿ ಅನುಭವ ಆಗಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.